ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 43ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣಲ್ಲ. ಏನು ಹೆಣ್ಮಕ್ಳಪ್ಪ, ಎಲ್ಲಿ ಕೂತ್ರಲ್ಲಿ ಮಾತು, ಎಲ್ಲಿ ನಿಂತ್ರಲ್ಲಿ ಮಾತು, ಒಂದು ಹೊತ್ತಿಲ್ಲ ಗೊತ್ತಿಲ್ಲ. ಎರಡು ಜಡೆ ಸೇರಿದ್ರೆ ಮಾತೋ ಮಾತು. ಮಾಡೋ ಕೆಲಸನೂ ಗೋವಿಂದ, ನಂಬ್ಕೊಂಡು ಕೂತಿರೋರು ಗೋವಿಂದ. ನಾವು ಗಂಡು ಹೈಕ್ಳು ಇಲ್ಲಿ ಬೆನ್ನು ಮುರಿಯೋ ಹಂಗೆ ಕೆಲಸ ಮಾಡ್ಕೊಂಡು ಕೂತಿದ್ದೀವಿ, ಇಲ್ಲಿ ಇವ್ರ ಮಾತು ಮಾತ್ರ ಮುಗಿಯೋ ಹಾಗೇ ಇಲ್ಲ. ಜಗ್ಗು ಮಾಮ ಮಾತನಾಡುತ್ತಾ ಕುಳಿತಿದ್ದ ಹೆಂಗಸರನ್ನು ನೋಡಿ ಅವರ ಕಾಲೆಳೆದ. ಅಷ್ಟಿಲ್ಲದೆ ಅವರನ್ನು ಮಾತೆಯರು ಅಂತಾರೇನೋ? ಜಗ್ಗುವಿನ ಛೇಡಿಸುವಿಕೆಗೆ ವಾಗೀಶನು ಕೈ ಜೋಡಿಸಿದ. ಅಷ್ಟರಲ್ಲಿ ದಿನಪತ್ರಿಕೆಯನ್ನೇ ಮೈಕಾಗಿ ಮಾಡಿಕೊಂಡ ಸುಹಾಸ, ಮಾತೆಯರೇ, ಮಹಾಮಾತೆಯರೇ, ತಮ್ಮ ಮಾತನ್ನು ಪ್ರಯಾಣದಲ್ಲಿ ಮುಂದುವರಿಸಬೇಕಾಗಿ ವಿನಂತಿ. ವೃಷಭದ ಬಂಡಿ ತಯಾರಿದೆ, ತಾವೆಲ್ಲ ಅತ್ತ ಪಾದ ಬೆಳೆಸೋಣವಾಗಲಿ ಎಂದು ಹೇಳಿದಾಗ, ಮಹಾನ್ ತರ್ಲೆ ಕಣ ನಿನ್ನ ಮಗ ಎಂದು ಲೀಲಾ ಅವರಿಗೆ ಹೇಳುತ್ತಾ ಲಲನಾಮಳಿಯರೆಲ್ಲ ಎತ್ತಿನ ಗಾಡಿಯ ಕಡೆ ಹೊರಟರು. ಅಮ್ಮ, ನಿನಗೆ ಗಾಡೀಲಿ ಕೂರೋದು ಕಷ್ಟ ಆಗುತ್ತೇನೋ, ನೀನು ನಮ್ಮ ಕಾರ್ನಲ್ಲೇ ಬಾರಮ್ಮ, ಸೀತಮ್ಮನವರ ವಯಸ್ಸನ್ನು ಗಮನದಲ್ಲಿಟ್ಟುಕೊಂಡು ಹೇಳಿದ ವಾಗೀಶ. ಇಲ್ಲಪ್ಪ, ನಾನು ಎಲ್ಲರ ಜೊತೆ ಗಾಡೀಲೇ ಬರ್ತೀನಿ, ಮತ್ತೆ ಇನ್ಯಾವಾಗಲೋ ಈ ರೀತಿ ಎಲ್ಲ ಒಟ್ಟಿಗೆ ಹೋಗೋದು ಎಂದರು ಉತ್ಸಾಹದಿಂದ. ಈ ವಯಸ್ಸಿನಲ್ಲೂ ಸೀತಮ್ಮನವರ ಉತ್ಸಾಹ ಎಳೆ ಮಕ್ಕಳನ್ನು ನಾಚಿಸುವಂತಿತ್ತು. ನೀಟಾಗಿ ಕಚ್ಚೆ ಸೀರೆ ಉಟ್ಟು ತುರುಬು ಹಾಕಿ ತಯಾರಾಗಿದ್ದ ಸೀತಮ್ಮನವರನ್ನು ಕಂಡು ಅವರ ಮುಖದ ಸುತ್ತ ಕೈಯಾಡಿಸಿ ದೃಷ್ಟಿ ತೆಗೆದಳು ವಾರುಣಿ. ನೋಡೆ ನೇಹಾ, ಅಜ್ಜಿ ನೋಡಿ ಕಲ್ತ್ಕೋ, ಅವ್ರು ಹೆಂಗೆ ರೆಡಿ ಆಗಿದ್ದಾರೆ ನೋಡು, ಅವ್ರಿಗಿರೋ ಉತ್ಸಾಹದಲ್ಲಿ ಅರ್ಧದಷ್ಟು ಉತ್ಸಾಹ ನಿಂಗಿಲ್ವಲ್ಲೇ ಎಂದಳು ತೂಕಡಿಸ್ತಾ ಗಾಡಿಯಲ್ಲಿ ಕುಳಿತಿದ್ದ ಮಗಳನ್ನು ಕಂಡು. ಹೇ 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 ಎಂದು ಪೆಚ್ಚು ಪೆಚ್ಚಾಗಿ ನಕ್ಕಳು ನೇಹ. ಲೀಲಾ, ಎರಡೂ ಗಾಡಿಗಳಿಗೂ ಪೂಜೆ ಮಾಡಮ್ಮ. ವಾರುಣಿ, ಎತ್ತುಗಳಿಗೆ ಅಕ್ಕಿ ಬೆಲ್ಲ ಎರಡೂ ಇಡು. ವಾರಿಜ, ಎಲ್ಲ ಗಾಡಿಗಳ ಚಕ್ರದ ಕೆಳಗೆ ನಿಂಬೆಹಣ್ಣಿಡು. ಗಾಡಿ ಹತ್ತುವ ಮುನ್ನ ಸೀತಮ್ಮ ಹೇಳಿದರು. ಮನೆಯಲ್ಲಿ ದೇವರ ಮುಂದೆ ದೀಪ ಹಚ್ಚಿ ಸೀತಮ್ಮ ಹೇಳಿದಂತೆಯೇ ಮಾಡಿ ಪ್ರಯಾಣ ಸುಖಕರವಾಗಿರಲಿ, ಎಲ್ಲರೂ ಕ್ಷೇಮದಿಂದ ಹಿಂದಿರುಗಿ ಬರುವಂತಾಗಲಿ ಎಂದು ದೇವರಿಗೆ ಕೈ ಮುಗಿದು ಬೇಡಿಕೊಂಡರು. ಏ ಅನು, ಅಭಿ, ಇಬ್ಬರು ಇದೇ ಗಾಡಿಗೆ ಬನ್ನಿ. ಅನನ್ಯ ಅಭಯನನ್ನು ಕಂಡ ನೇಹ ಕೂಗಿ ತಾನು ಕುಳಿತ ಗಾಡಿಯ ಬಳಿಯೇ ಬರುವಂತೆ ಮಾಡಿದಳು. ಚಿಕ್ಕ ವಯಸ್ಸಿನ ಅನು, ಅಭಿ, ನೇಹ, ನಿಹಾಲ್, ಸುಹಾಸ್ ಎಲ್ಲ ಒಂದು ಗಾಡಿಯಲ್ಲಿ ಕುಳಿತರೆ ವಾರಿಜ, ವಾರುಣಿ, ಲೀಲಾ, ಸೀತಮ್ಮ, ಸೌಭಾಗ್ಯಮ್ಮ, ಸರಸು ಒಂದು ಗಾಡಿಯಲ್ಲಿ ಕುಳಿತರು. ಮಂಜಣ್ಣ ಚಿಕ್ಕವರ ಗಾಡಿಯಲ್ಲಿ ಕುಳಿತರೆ ಶ್ರೀಕಾಂತ್ ದೊಡ್ಡವರ ಗಾಡಿಯಲ್ಲಿ ಕುಳಿತರು. ವಾಗೀಶ, ಜಗ್ಗು ಸಾಮಾನು ಸಾಗಿಸುತ್ತಿದ್ದ ಟೆಂಪೋದೊಳಗೆ ಕುಳಿತರು. ಎಲ್ಲ ಸರಿಯಾಗಿ ಕುತ್ಕೊಂಡ್ರಾ, ಹೊರಡದ ಇನ್ನೂ? ಮಂಜಣ್ಣ ಕೇಳಿದಾಗ, ಇರು ಮಂಜ, ನಮ್ಮ ಅದಿತಿ ಮತ್ತು ಆದಿತ್ಯ ಇನ್ನೂ ಬಂದಿಲ್ಲ, ಸೌಭಾಗ್ಯಮ್ಮನವರ ಮನೆ ಕಡೆ ಕಣ್ಣು ಹಾಯಿಸುತ್ತಾ ಹೇಳಿದರು ವಾರಿಜ.
ಅದು ಅವರಿಬ್ಬರು ಬೈಕಲ್ಲಿ ಬರ್ತಾರಂತೆ. ಮನದಲ್ಲಿದ್ದ ಅಸಮಾಧಾನ ದನಿಯಲ್ಲಿ ಕಾಣದಂತೆ ಎಚ್ಚರವಹಿಸಿ ಹೇಳಿದರು ಸೌಭಾಗ್ಯಮ್ಮ. ಆದರೂ ಅವರ ಮನದ ಅಳಲಿನ ಬಿಸಿ ವಾರಿಜಳ ಅನುಭವಕ್ಕೆ ಬಂದಿತು. ಅದಿತಿ, ಅವರೆಲ್ಲ ಹೊರಡ್ತಾ ಇದ್ದಾರೆ, ಬನ್ನಿ ಅವ್ರಿಗೆ ಬಾಯ್ ಹೇಳಿ, ನಾವು ಬೇಗ ಬರ್ತೀವಿ ಅಂತ ಹೇಳಿಬಿಟ್ಟು ಬರೋಣ ಎಂದನು ಆದಿತ್ಯ. ಸೌಭಾಗ್ಯಮ್ಮ ತೆಗೆದುಕೊಂಡು ಹೋಗಬೇಕಾದ ಸಾಮಾನೆಲ್ಲ ಅಣಿಗೊಳಿಸಿದ ಅದಿತಿ ಅವರೆಲ್ಲ ಹೊರಡುವಾಗ ಮಾತ್ರ ಮನೆಯಿಂದ ಹೊರಗೆ ಬರಲಿಲ್ಲ. ಈಗ ಹೊರಗಡೆ ಹೋದರೆ ಅಮ್ಮನ ಮಾತಿಗೆ ಉತ್ತರ ಕೊಡೋದು ಕಷ್ಟ ಆಗುತ್ತೆ. ನಾವು ಸಮಜಾಯಿಷಿ ಕೊಡುವಾಗ ಅವ್ರಿಗೆ ನೋವಾದರೂ ಆಗ್ಬೋದು. ಜೊತೆಗೆ ನಮ್ಮನ್ನು ಅವರೊಟ್ಟಿಗೆ ಬರೋ ಹಾಗೆ ಬಲವಂತ ಮಾಡ್ತಾರೆ. ಹೋಗಬೇಕು ಅನ್ನೋ ಆಸೆ ನನಗೂ ಇದೆ, ಆದರೆ ಯಾಕೋ ನನಗೆ ಶ್ರಾವಣಿ ಹತ್ರ ಇವತ್ತೇ ಹೋಗಬೇಕು ಅಂತ ಅನ್ನಿಸ್ತಾ ಇದೆ. ಪ್ಲೀಸ್ ಆದಿತ್ಯ, ಇವತ್ತು ಶ್ರಾವಣಿನ ಮಾತಾಡಿಸಿ ಆಮೇಲೆ ರಾಮಗಿರಿಗೆ ಹೋಗೋಣ ಎಂದಳು. ಅವಳ ದನಿಯಲ್ಲಿನ ಬೇಡಿಕೆಯನ್ನು ಆದಿತ್ಯ ತಿರಸ್ಕರಿಸದಾದ. ಅಣ್ಣ, ನನ್ನ ಮೇಲೆ ಕೋಪನೇನೋ? ಬಟ್ಟೆ ಜೋಡಿಸಿಕೊಳ್ಳುತ್ತಿದ್ದ ಶ್ರವಂತನ ಬಳಿ ಬಂದು ಕೇಳಿದಳು ಶ್ರಾವಣಿ. ಇಲ್ಲ ಪುಟಿ, ನಿನ್ಮೇಲೆ ಯಾಕೆ ಕೋಪ? ಅವಳ ಕಡೆಗೆ ನೋಡದೆಯೇ ತಣ್ಣನೆಯ ದನಿಯಲ್ಲಿ ಉತ್ತರಿಸಿದ ಶ್ರವಂತ್. ಮತ್ತೆ ನಮ್ಮೆಲ್ಲರನ್ನೂ ಬಿಟ್ಟು ಅಷ್ಟು ದೂರ ಯಾಕೆ ಹೋಗ್ತಾ ಇದೀಯಾ? ಹೋಗಬೇಡ ಕಣೋ, ಅಪ್ಪ ಅಮ್ಮಂಗೂ ಬೇಜಾರು, ನನಗೂ ಕೂಡ. ಮೊಗದಲ್ಲಿ ಬೇಸರ, ಕಣ್ಣಲ್ಲಿ ನೀರು ತುಂಬಿ ನಿಂತ ತಂಗಿಯ ಕಡೆ ನೋಡಿ ಸಣ್ಣ ನಿಟ್ಟುಸಿರು ಬಿಟ್ಟು, ಒಳ್ಳೆ ಅವಕಾಶ ಸಿಕ್ಕಿದೆ ಪುಟಿ, ಈಗ ತಪ್ಪಿಸ್ಕೊಂಡ್ರೆ ಮತ್ತೆ ಯಾವಾಗ ಈ ರೀತಿ ಅವಕಾಶ ಸಿಗೋದೋ ಏನೋ ಎನ್ನುತ್ತಾ ನನ್ನ ಲುಂಗಿ ಎಲ್ಲಿಟ್ಟೆ ಎಂದು ಹೇಳಿಕೊಳ್ಳುತ್ತಾ ರೂಮಿನಿಂದ ಹೊರಗೆ ಹೋದ. ನಂಗೊತ್ತು, ನನ್ನಿಂದಾಗಿ ನಿನ್ನ ಮದುವೆ ನಿಂತು ಹೋಯ್ತು ಅಂತ ತಾನೇ ನೀನು ಕೆಲಸದ ನೆಪ ಹೂಡಿ ಮನೆ ಬಿಟ್ಟು ದೂರ ಹೋಗ್ತಾ ಇರೋದು. ನನ್ನಿಂದ ತಪ್ಪಾಗಿದೆ, ಗೊತ್ತಾಗಿದೆ ನನಗೀಗ, ಸಾರಿ ಕಣೋಣ್ಣ ಎನ್ನುತ್ತಾ ಅಲ್ಲೇ ಮಂಚದ ಮೇಲೆ ಅಳುತ್ತಾ ಕುಳಿತಳು ಶ್ರಾವಣಿ. ಆದಿ ಅದಿತಿ ಬರ್ತಾ ಇಲ್ವಾ? ಯಾಕೆ ಬರ್ತಿಲ್ಲ? ಯಾಕೆ ಬರ್ತಿಲ್ಲ ಅವರಿಬ್ಬರು? ನಾನು ಹೋಗಿ ಕರ್ಕೊಂಡು ಬರ್ತೀನಿ ಎಂದು ಗಾಡಿಯಿಂದ ಇಳಿಯಲು ಹೋದಳು ವಾರಿಜ. ವರು, ನೀನು ಕೂತ್ಕೋ. ಆದಿ ಮತ್ತು ಅದಿತಿ ಸೌಭಾಗ್ಯಮನ್ ಪರ್ಮಿಷನ್ ತೊಗೊಂಡಿದ್ದಾರೆ ತಾನೆ, ನಮ್ಮ ಜೊತೆ ಬರ್ತಾ ಇಲ್ಲ ಅಂದರೆ ಏನೋ ಕಾರಣ ಇರುತ್ತೆ ಎಂದರು ಶ್ರೀಕಾಂತ್. ಆದರೆ ಶ್ರೀ ಎಂದವರು ಶ್ರೀಕಾಂತ್ ಅವರ ಕಣ್ಣಲ್ಲಿ ಬೇಸರದ ಛಾಯೆ ನೋಡಿ ಸುಮ್ಮನಾಗಿದ್ದರು. ಅಕ್ಕ, ಅರ್ಥ ಮಾಡ್ಕೊಳ್ಳೆ, ಹೊಸದಾಗಿ ಮದುವೆ ಆದವರು ಜೊತೆಗೆ ಓಡಾಡಬೇಕು ಅನ್ನೋ ಆಸೆ ಇರುತ್ತೆ, ನೀನೊಳ್ಳೆ ಎಂದಳು ನಗುತ್ತಾ ವಾರುಣಿ. ವಾರುಣಿ, ಲೀಲಾ ಇವರಿಗೂ ಆದಿತಿ ಆದಿತ್ಯ ತಮ್ಮ ಜೊತೆ ಬರದೇ ಇರುವುದು ಬೇಸರವಾದರೂ ಮುಖ್ಯವಾದ ಕಾರಣವಿರದೆ ಹಾಗೆ ಮಾಡಿರಲಾರರು ಎಂಬ ನಂಬಿಕೆ ಇಬ್ಬರದ್ದು. ಎಲ್ಲರ ಮಾತುಕತೆ ನಗೆಯ ನಡುವೆ ಬಂಡಿ ಸಾಗಿತ್ತು.
ಏನ್ರಿ, ನೀವಾದರೂ ಹೇಳೋದಲ್ವಾ ಶ್ರವಂತನಿಗೆ ಹೋಗಬೇಡ ಅಂತ? ಕಾವೇರಮ್ಮ ಪತಿಯ ಬಳಿ ಅಲವತ್ತುಕೊಂಡರು. ಏನು ಹೇಳಿ, ನಿಂಗೆ ಗೊತ್ತಿದೆ ತಾನೇ ಅವನ ಹುಡುಗಿ ಅನನ್ಯನ ಎಷ್ಟು ಹಚ್ಕೊಂಡಿದ್ದ ಅಂತ? ದಿನ ಗಂಟೆಗಟ್ಟಲೆ ಮಾತಾಡ್ತಾ ಇದ್ರು. ಎಷ್ಟೆಲ್ಲ ಕನ್ಸು ಕಟ್ಟಿದ್ನೋ ಏನೋ ಮುಂದಿನ ಜೀವನದ ಬಗ್ಗೆ. ನಿಶ್ಚಿತಾರ್ಥ ಆದ ಹುಡುಗಿ ಜೊತೆ ಸುಮ್ಮ ಸುಮ್ಮನೆ ಮದುವೆ ಮಾಡ್ಕೊಂಡ್ರೆ ಅವನಿಗೂ ಸ್ವಲ್ಪ ಸಮಯ ಬೇಕು ಆ ಹುಡುಗಿನ ಮರೆಯೋದಕ್ಕೆ ಎಂದರು. ಸ್ವಲ್ಪ ಹೊತ್ತು ಸುಮ್ಮನಿದ್ದು, ಕಾವೇರಿ, ನಾನು ಅವತ್ತೇ ಹೇಳಿದ್ದೆ ಶ್ರಾವಣಿ ಹುಚ್ಚಾಟ ಕುಣಿಬೇಡ ನೀನು ಅಂತ. ಅವತ್ತು ಆಸ್ಪತ್ರೆಯಲ್ಲಿ ಪಾಪ ಆ ಹುಡುಗ ಆದಿತ್ಯಂಗೆ ನೀನು ನಿನ್ನ ಮಗ ಎಷ್ಟೆಲ್ಲ ಬೈದ್ರಿ, ಹೀಗೆಲ್ಲ ಅವಮಾನ ಮಾಡಿದ್ರಿ. ಈಗ ಆ ಹುಡುಗಿನ ಮರೆಯೋಕ್ಕಾಗದೆ ನಮ್ಮಿಂದ ದೂರ ಹೋಗ್ತಾ ಇದ್ದಾನೆ ನಮ್ಮ ಮಗ. ಆ ಹುಡುಗಿ ಅನನ್ಯನ ನೋಯಿಸಿದ ಪಾಪ ನಮ್ಮನ್ನು ಈ ರೀತಿ ಕಾಡ್ತಾ ಇದೆ ಎಂದರು ನಿಟ್ಟುಸಿರು ಬಿಟ್ಟು. ನಮ್ಮ ಶ್ರಾವಣಿ ಕೂಡ ಅವರಿಂದ ಅಷ್ಟೇ ನನ್ಕೊಂಡಿದ್ಲು ತಾನೇ, ಅವಳು ಆದಿತ್ಯನ ಅತಿಯಾಗಿ ಹಚ್ಕೊಂಡಿದ್ಲು ಎಂದ ಕಾವೇರಮ್ಮನ ಮಾತಿಗೆ, ಆದರೆ ಆದಿತ್ಯ ಅವಳ ಜೊತೆ ಮಾತು ಕೂಡ ಆಡಿರಲಿಲ್ಲ, ಇನ್ನೂ ಸರಿಯಾಗಿ ಒಪ್ಪಿಗೆ ಕೂಡ ತಿಳಿಸಿರಲಿಲ್ಲ. ಹಾಗಿದ್ದಾಗ ಅಷ್ಟೆಲ್ಲ ರಾಮಾಯಣ ಮಾಡಿದ್ದು ನಿಮ್ಮ ತಪ್ಪು ತಾನೇ? ಸಂಬಂಧದ ಬಗ್ಗೆ ಮಾತು ಬಂದಿತ್ತು ಅಷ್ಟೇ. ನಿನ್ನ ಮಗಳ ದುಡುಕಿಂದ ಮಗನಿಗೆ ಮೆಚ್ಚುಗೆಯಾಗಿದ್ದ ಹೆಣ್ಣನ್ನು ಕೈ ಬಿಡೋ ಹಾಗಾಯಿತು ಎಂದರು ಬೇಸರದಿಂದ. ಗಂಡ ಹೇಳಿದ ಮಾತಲ್ಲಿ ಸತ್ಯ ಕಾಣಿಸಿದ್ದರಿಂದ ಕಾವೇರಮ್ಮ ಕೂಡ ಮಾತು ಬೆಳೆಸದೆ ಸುಮ್ಮನಾದರು. ಒಮ್ಮೆ ಬೇಡ ಎಂದ ಹೆಣ್ಣನ್ನು ಮತ್ತೆ ಹೋಗಿ ಕೇಳಲು ಅಭಿಮಾನ ಅಡ್ಡ ಬಂದಿತ್ತು. ಎತ್ತಿನ ಬಂಡಿಗಳು ಮುಂದುವರಿಯುತ್ತಾ ಇದ್ದಂತೆ ಸೀತಮ್ಮನ ನೆನಪಿನ ಬಂಡಿ ಹಿಂದೆ ಹಿಂದೆ ಹೋಗುತ್ತಿತ್ತು. ಮೊದಲೆಲ್ಲ ಈ ಜಾಗ ಪೂರ್ತಿ ಕಾಡಾಗಿತ್ತು. ಹುಲಿ, ಚಿರತೆ ಎಲ್ಲ ಇರ್ತಿತ್ತು. ಆ ರಾಮದೇವ್ರ ಗುಡೀಲಿ ಕರಡಿಗಳೆಲ್ಲ ಮಲಗಿರ್ತಾ ಇದ್ವು. ಗಾಡಿ ಬರೋಕೆ ಇಷ್ಟು ಸಲೀಸಾದ ರಸ್ತೆ ಕೂಡ ಇರಲಿಲ್ಲ ಎಂದು ಹಳೆಯ ದಿನಗಳನ್ನು ಮೆಲುಕು ಹಾಕಿದರು. ಹ್ಞೂ, ನನಗೂ ನೆನಪಿದೆ. ನಾವೆಲ್ಲ ತುಂಬ ಚಿಕ್ಕೋರಿದ್ವಿ ಆವಾಗ. ನಮ್ಮ ಕೈಲಿ ಜಾಂಗ್ಟೆ ಕೊಟ್ಟಿರ್ತಾ ಇದ್ರು. ಎಲ್ಲರೂ ಜೋರಾಗಿ ಜಾಂಗ್ಟೆ ಹೊಡ್ಕೊಂಡು ಬರ್ತಾಯಿದ್ವಿ. ಮತ್ತು ಕೆಲವರು ಶಂಖ ಊದ್ತಾ ಬರ್ತಿದ್ರು. ನಮ್ಮ ಗಲಾಟೆಗೆ ಹೆದರಿ ಕಾಡು ಪ್ರಾಣಿಗಳು ಹತ್ತಿರ ಬರದೇ ಇರಲಿ ಅಂತ ಈ ಉಪಾಯ. ಹಗಲು ಹೊತ್ತಲ್ಲಿ ಬರಬೇಕಾದ್ರೂ ದೊಂದಿ ಸಿದ್ಧ ಮಾಡಿಕೊಂಡೇ ಬರ್ತಿದ್ವಿ. ಶ್ರೀಕಾಂತ್ ದನಿಗೂಡಿಸಿದರು. ನಾವು ಹೆಣ್ಮಕ್ಳೆಲ್ಲ ಹೀಗೆ ಗಾಡೀಲಿ ಕುತ್ಕೊಳ್ತಾ ಇದ್ವಿ, ಗಂಡು ಮಕ್ಕಳು ನಡ್ಕೊಂಡು ಬರ್ತಿದ್ರು. ವಾಗೀಶಣ್ಣ ಈ ಕಾಡಲ್ಲಿ ಎಷ್ಟೊಂದು ಹಣ್ಣು ಆರಿಸ್ಕೊಡ್ತಾ ಇದ್ದ. ನೇರಳೆ ಹಣ್ಣು, ಕಬಳೆ ಹಣ್ಣು, ಚುಕ್ಕಿ ಹಣ್ಣು, ಬೋರೆ ಹಣ್ಣು, ಎಷ್ಟು ಥರದ ಹಣ್ಣುಗಳು. ವಾರಿಜ ಕೂಡ ಹಳೆಯ ನೆನಪಲ್ಲಿ ತೇಲ್ದಳು. ಸಿಕ್ಕ ಸಿಕ್ಕ ಹೂವನ್ನೆಲ್ಲ ಕಿತ್ತು ತಂದುಕೊಡ್ತಿದ್ದ. ವಾರಿಜಾನ್ ಕಂಡ್ರೆ ಅಷ್ಟೊಂದು ಪ್ರೀತಿ ಅವನಿಗೆ. ಸೀತಮ್ಮ ಹೇಳಿದಾಗ ವಾರಿಜಾಳ ಮೊಗದಲ್ಲಿ ಹೆಮ್ಮೆಯ ನಗು. ನಮ್ಮ ವಾರಿಜನ್ ಕೂದಲು ಒಳ್ಳೆ ರೇಷ್ಮೆ ಹಂಗಿತ್ತು, ಒಳ್ಳೆ ನುಣುಪು, ಒಳ್ಳೆ ಹೊಳಪು. ಅದಕ್ಕೆ ಕಾರಣ ಈ ನಮ್ಮ ವಾಗೀಶನೇ. ಈ ಕಡೆಯೆಲ್ಲ ಮತ್ತಿ ಸೊಪ್ಪು ಅಂತ ಒಂದು ಸೊಪ್ಪು ಸಿಗುತ್ತೆ, ಅದನ್ನು ಒಂದು ಹೊರೆ ಕೊಯ್ಕೊಂಡು ಬರ್ತಿದ್ದ. ಮತ್ತು ಈ ಕಾಡಲ್ಲಿ ಸಿಗೋ ಅಂಟ್ವಾಳ್ಕಾಯಿ, ಸೀಗೆಕಾಯಿ ಎಲ್ಲ ಕಿತ್ಕೊಂಡು ಬರೋನು. ಸೀಗೆಕಾಯಿ ಕುಟ್ಟಿ ಪುಡಿ ಮಾಡಿಕೊಡ್ತಿದ್ದ. ಮತ್ತಿ ಸೊಪ್ಪು ಕೂಡ ಅಷ್ಟೇ, ನೆನೆ ಹಾಕಿ ಗುಳ ಮಾಡಿಕೊಡ್ತಿದ್ದ. ಅವಳು ಕೂದಲಿಗೆ ಅದೇ ಹಾಕಬೇಕು, ಅಂಗಡಿಯಿಂದ ತಂದು ಸೀಗೆಕಾಯಿ ಹಾಕೋಕೆ ಬಿಡ್ತಾನೇ ಇರಲಿಲ್ಲ.
ಸೀತಮ್ಮನ ಮಾತಲ್ಲಿ ಮಗ ತನ್ನ ತಂಗಿಯ ಬಗ್ಗೆ ಇಟ್ಟ ಪ್ರೀತಿಯ ಬಗ್ಗೆ ಹೇಳುತ್ತಾ ಇದ್ದರೆ ವಾರಿಜಾಳ ಕಣ್ಣು ಹಳೆಯ ನೆನಪುಗಳಿಂದ ತುಂಬಿ ಬರುತ್ತಿತ್ತು. ವಾರಿಜಾ ಅಕ್ಕ, ನೀವು ಭಾರಿ ಲಕ್ಕಿ. ವಾಗೀಶಣ್ಣಂಗೆ ನೀವು ಅಂದರೆ ಪ್ರಾಣ ಅಲ್ವಾ ಎಂದಳು ಸರಸು. ಆದರೆ ನಿಮಗೆಲ್ಲ ಇನ್ನೊಂದು ಸೀಕ್ರೆಟ್ ಗೊತ್ತಿಲ್ಲ. ನನಗೆ ಅಂತ ತರ್ತಾ ಇದ್ದಿದ್ರಲ್ಲಿ ಅರ್ಧದಷ್ಟನ್ನು ಲೀಲಾ ಅತ್ತಿಗೆ ಕೈಗೂ ದಾಟಿಸ್ತಿದ್ದ ಅಲ್ವಾ ಅತ್ತಿಗೆ ಎಂದಳು ವಾರಿಜಾ ನಗುತ್ತಾ. ಏ ಸುಮ್ಮನಿರೆ, ಲೀಲಾ ಕೆನ್ನೆ ಕೆಂಪು ಮಾಡಿಕೊಂಡಾಗ ಹೊಮ್ಮಿದ ನಗು ಅಲ್ಲೆಲ್ಲ ಮಾರ್ದನಿಸುತ್ತಿತ್ತು. ಏನು ಗೊತ್ತಾ ವಾರುಣಿ, ಅಣ್ಣ ತಂದ್ಕೊಡ್ತಿರೋ ಹಣ್ಣನ್ನು ನಾನೊಬ್ಬಳೇ ತಿನ್ನೋಕೆ ಶುರು ಮಾಡಿದ್ರೆ ವರು ಅದಕ್ಕೂ ಕೊಡೆ ಅಂತ ಹೇಳ್ತಿದ್ದ ಅಣ್ಣ. ಒಂಥರ ಸೈಲೆಂಟ್ love ಇಬ್ರದ್ದು ಎಂದಳು ವಾರಿಜಾ ನಗುತ್ತಾ. ಅಯ್ಯೋ, ನಿಮ್ಗೆ ಇನ್ನೊಂದು ಸೀಕ್ರೆಟ್ ಗೊತ್ತಿಲ್ಲ. ಯಾವುದೇ ದೇವಸ್ಥಾನದಲ್ಲಿ ಪ್ರಸಾದ ಮಾಡಿರಲಿ, ಲೀಲಾ ಒಂದಿಷ್ಟು ಪ್ರಸಾದ ಮುಚ್ಚಿ ತೆಗೆದುಕೊಂಬಂದು ವಾಗೀಶಂಗೆ ಕೊಟ್ಟು ಹೋಗ್ತಿದ್ಲು. ಅವನು ಬೇರೆ ಯಾರಿಗೂ ಒಂದು ತುತ್ತು ಕೂಡ ಕೊಡದೆ ತಾನೊಬ್ಬನೇ ತಿಂತಾ ಇದ್ದ ಅದನ್ನ. ಅದಕ್ಕೆಲ್ಲ ನಾನೊಬ್ಬನೇ ಸಾಕ್ಷಿ ಎಂದರು ಶ್ರೀಕಾಂತ. ಅಯ್ ಹೌದಾತ್ಗೆ, ನನಗಿದೆಲ್ಲ ಗೊತ್ತೇ ಇರಲಿಲ್ಲ. ಭಾರಿ ಇದ್ದೀರಾ ನೀವು, ಒಳ್ಳೆ ಚುಪಾರುಸ್ತುಂ ಎಂದು ಛೇಡಿಸಿದಳು ವಾರುಣಿ ಲೀಲಾಳನ್ನು. ತೊಟ್ಲು ಕೂಸಾಗಿದ್ದಾಗಲೇ ಲೀಲಾನ ವಾಗೀಶಂಗೆ ಕೊಟ್ಟು ಮದುವೆ ಮಾಡೋದು ಅಂತ ಮಾತಾಗಿತ್ತಲ್ಲ, ಅದಕ್ಕೆ ಸ್ಕೂಲಿಗೆ ರಜಾ ಬರ್ತಾ ಇದ್ದ ಹಾಗೇನೆ ಇಲ್ಲಿಗೆ ಓಡ್ ಬರ್ತಿದ್ಲು ಲೀಲಾ. ಸ್ವಲ್ಪ ದೊಡ್ಡೋರಾದ್ಮೇಲೆ ಇಬ್ಬರು ಒಬ್ರಿಗೊಬ್ರು ಮುಖ ಕೊಟ್ಟು ಮಾತಾಡಿದ್ದೇ ಇಲ್ಲ. ಇಬ್ಬರು ಮಾತಾಡಬೇಕು ಅಂದರೆ ಮಧ್ಯ ನಾನು ಪೋಸ್ಟ್ಮ್ಯಾನ್ ಥರ. ವಾರಿಜಾ ಹೇಳುವಾಗ ಲೀಲಾ ಕೂಡ ಹಳೆ ನೆನಪಿನಿಂದ ರಂಗಾಗಿದ್ದಳು. ನಂಗಿದೆಲ್ಲ ಏನು ಗೊತ್ತೇ ಇಲ್ಲ. ಪರವಾಗಿಲ್ಲ ಅತ್ಗೆ, ನೀವು ಜೋರಿದ್ದೀರಿ ವಾರುಣಿ ಎಂದಾಗ, ಆವಾಗ ನೀನಿನ್ನೂ ಚಿಕ್ಕೋಳು, ನಿಂಗೇನು ಗೊತ್ತಾಗ್ತಾ ಇರಲಿಲ್ಲ, ಬರೀ ಜಗ್ಗುಮಾಮನ ಜೊತೆ ಆಟ ಆಡ್ಕೊಂಡು ಕಾಲ ಕಳೀತಿದ್ದೆ, ಹಾಗಾಗಿನೇ ನಿಂಗೇನು ಗೊತ್ತಾಗ್ತಿರ್ಲಿಲ್ಲ ವಾರಿಜ ಹೇಳಿದಾಗ ಹೌದು ಹೌದು ಎಂದರು ಎಲ್ಲರೂ. ಇಲ್ಲೆಲ್ಲ ಎಷ್ಟೊಂದು ಮರಗಳಿದ್ವು ಆವಾಗ, ಈಗೆಲ್ಲ ಬೈಲು ಬೈಲು, ಹಗಲು ಹೊತ್ತಲ್ಲೂ ಕತ್ಲೆ ಕತ್ಲೆ ಅನ್ನಿಸ್ತಿತ್ತಿಲ್ಲಿ. ಮತ್ತು ಇಲ್ಲೆಲ್ಲೋ ಒಂದು ಸಣ್ಣ ತೊರೆ ಹರಿತಾ ಇತ್ತು, ಈಗೇನಿದೆಯೋ ಇಲ್ವೋ. ಸೀತಮ್ಮ ನೆನಪಿನ ಮೂಟೆ ಕೆದಕಿದರು. ಇಲ್ಲ ಅತ್ತೆ, ಆ ತೊರೆ ಪೂರ್ತಿ ಬತ್ತು ಹೋಗಿದೆ, ನಂಗೆ ನೆನಪಿದೆ. ಆ ತೊರೆ ಮೇಲೆ ಚಾಚ್ಕೊಂಡ ಹಾಗೆ ಒಂದು ಮರ ಇತ್ತು, ಆ ಮರದ ಮೇಲೆ ಕುತ್ಕೊಂಡು ನಾವು ಆಟ ಆಡ್ತಾ ಇದ್ವಿ ಶ್ರೀಕಾಂತ್ ಹೇಳಿದಾಗ ತೊರೆ ಬತ್ತಿರುವುದನ್ನು ಕೇಳಿ ಕ್ಷಣಕಾಲ ಬೇಸರಗೊಂಡರು. ಎಲ್ಲರ ಮಾತು ಕಥೆ ಮಧ್ಯೆ 1.25 ಗಂಟೆ ಪ್ರಯಾಣ ಮುಗಿದದ್ದು ಅನುಭವಕ್ಕೆ ಬರಲಿಲ್ಲ. ಸೌಭಾಗ್ಯಮ್ಮನ ಹತ್ರ ನಾನು ಒಂದ್ಸರಿ ಮಾತಾಡಿ ನೋಡ್ಲಾ? ಸಣ್ಣನೆಯ ದನಿಯಲ್ಲಿ ಕೇಳಿದರು ಕಾವೇರಮ್ಮ. ಅದೆಲ್ಲ ಆಗದ ಹೋಗದ ಮಾತು ಕಾವೇರಿ, ಈಗ ನೀನು ಮಾತಾಡಿದ್ರೂ ಸರಿ ಹೋಗಲ್ಲ ಎಂದು ನಿಟ್ಟುಸಿರು ಬಿಟ್ಟರು. ಇತ್ತ ತನ್ನ ಫೋನ್ನಲ್ಲಿ ಇದ್ದ ಅನನ್ಯಳ ಫೋಟೋ ನೋಡುತ್ತಾ ನಿಟ್ಟುಸಿರು ಬಿಡುತ್ತಿದ್ದ ಶ್ರವಂತನನ್ನು ಕಂಡು ಬಿಕ್ಕುತ್ತಿದ್ದಳು ಶ್ರಾವಣಿ.
ತನ್ನ ಬೆರಳಲ್ಲಿ ಅನನ್ಯ ತೊಡಿಸಿದ್ದ ಉಂಗುರಕ್ಕೆ ಪುಟ್ಟ ಮುತ್ತಿಟ್ಟ ಅಣ್ಣನನ್ನು ಕಂಡಾಗ ತಾನು ಮಾಡಿದ್ದ ಅನಾಹುತದ ಅರಿವು ಶ್ರಾವಣಿಗಾಗಿತ್ತು. ನನ್ನ ಒಂದು ಕ್ಷಣದಕ್ಕೂ ಅಣ್ಣನ ಬಾಳಲ್ಲಿ ಮೂಡ್ಬೋದಾಗಿದ್ದ ಖುಷಿ ಕ್ಷಣಗಳನ್ನು ಕತ್ತು ಹಿಸುಕಿ ಕೊಂದು ಬಿಟ್ಬಿಡ್ತು ಎಂಬ ನೋವು ಶ್ರಾವಣಿಯ ಮನದ ನೆಮ್ಮದಿಯನ್ನು ಅವಳಿಂದ ದೂರ ಮಾಡಿತ್ತು. ಸಿದ್ದು, ನನಗೆ ನಿನ್ನ ಆಯ್ಕೆ ತುಂಬ ಮೆಚ್ಚುಗೆ ಆಯಿತು ಕಣೋ, ಲತಾ ಅವರು ಮನದುಂಬಿ ಹೇಳಿದರು. ಮಗನ ರಿಸೆಪ್ಷನ್ಗಾಗಿ ತಂದಿದ್ದ ಒಡವೆ ಸೀರೆಗಳನ್ನೆಲ್ಲ ಹರಡಿಕೊಂಡು ಕುಳಿತಿದ್ದರು. ಹೌದಾ ಅಮ್ಮ, ನಾನು ಈ ಡಿಸೈನ್ ನಿಂಗೆ ಹಿಡ್ಸತ್ತೋ ಇಲ್ವೋ ಅಂದ್ಕೊಂಡಿದ್ದೆ ಎಂದ ಸಿದ್ದು ತಾನು ಅವರಿಗಾಗಿ ತಂದಿದ್ದ ಒಡವೆ ಸೆಟ್ ಕೈಯಲ್ಲಿ ಹಿಡಿದು. ಅಯ್ಯೋ ಕರ್ಮವೇ, ನಾನು ಹೇಳಿದ್ದು ಸೀರೆ ಒಡವೆ ಬಗ್ಗೆ ಅಲ್ಲ ಕಣೋ, ಕೋಮ್ಲನ್ ಬಗ್ಗೆ. ಮೊದಲಿಂದಾನೂ ನನಗೊಂದು ಹೆಣ್ಮಗು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅನ್ನಿಸ್ತಿತ್ತು. ಈಗ ಕೋಮಲ ಮನೆಗೆ ಬಂದಮೇಲೆ ಆ ಕೊರತೆ ನೀಗುತ್ತೆ ಅನಿಸುತ್ತೆ. Thank you ಮಗನೇ, ಕೋಮಲಾನ ನಿನ್ನ ಜೀವನದಲ್ಲಿ ಬರಮಾಡಿಕೊಂಡಿದ್ದಕ್ಕೆ ಎಂದರು ಅವನ ಕೆನ್ನೆ ಸವರುತ್ತಾ. ಸಿದ್ದು ಅವರ ಮಾತಿಗೆ ಬದಲು ಹೇಳದೆ ಮುಗುಳು ನಕ್ಕ. ಅವನ ಮನ ಸಣ್ಣದಾಗಿ ನರಳಿತ್ತು. 3-4 ತಿಂಗಳುಗಳ ಕಾಲವೇ ಆದರೂ ಅದಿತಿಯನ್ನು ಮನದಲ್ಲಿಟ್ಟು ಆರಾಧಿಸಿದ್ದ. ಅದಿತಿಯ ಸ್ಪಂದನೆ ಸಿಗದೇ ಇದ್ದರೂ ಸಿದ್ದುವಿನ ಮನದಲ್ಲಿ ಪ್ರೀತಿ ಚಿಗುರಿದ್ದು ಸುಳ್ಳಲ್ಲವಲ್ಲ. ಅದಿತಿ ಈಗ ಗೆಳೆಯನ ಮಡದಿ. ತನ್ನ ಬಾಳಲ್ಲಿ ಕಾಲಿಟ್ಟವಳು ಕೋಮಲ. ಅದಿತಿಯನ್ನು ನೆನೆಯುವುದು ಕೂಡ ಕೋಮಲಾಳಿಗೆ ಹಾಗೂ ಆದಿತ್ಯನಿಗೆ ಇಬ್ಬರಿಗೂ ಕೂಡ ಮಾಡುವ ದ್ರೋಹ ಎಂಬುದು ಸಿದ್ದುವಿಗೆ ಗೊತ್ತು. ಆದರೂ ಬುದ್ಧಿಯ ಮಾತನ್ನೂ ಮೀರಿ ಒಮ್ಮೆಮ್ಮೆ ಹೃದಯ ಅದಿತಿಯ ನೆನಪಲ್ಲಿ ನರಳುವುದು. ಸಿದ್ದುವಿಗೆ ಈಗ ಚೆನ್ನಾಗಿ ಅರಿವಾಗಿದೆ, ಸಂಬಂಧಗಳು ಬೇಡುವುದು ಕೇವಲ ಪ್ರೀತಿಯನ್ನಷ್ಟೇ ಅಲ್ಲ, ನಂಬಿಕೆಯನ್ನೂ ಕೂಡ ಎಂದು. ಮೊದಲಿಂದನೂ ನಂಗೊಬ್ಳಿಗೆ ಶಾಪಿಂಗ್ ಹೋಗೋದು ಅಂದರೆ ಬೇಜಾರಿನ ಕೆಲಸ. ಸೀರೆ ಒಡವೆ ಕೊಂಡ್ಕೊಳ್ಬೇಕಾರೆಲ್ಲ ಕನ್ಫ್ಯೂಷನ್ ಆಗ್ತಾ ಇರ್ತಿತ್ತು. ಆವಾಗೆಲ್ಲ ಅನ್ನಿಸ್ತಿತ್ತು ನಂಗೊಬ್ಳು ಮಗಳಿದ್ದಿದ್ರೆ ಅವಳು ನನ್ನ ಜೊತೆಗೆ ಬರ್ತಿದ್ಲು ಅಂತ. ಇವತ್ತು ಕೋಮ್ಲ ನಾನು ಸೀರೆ ಆರಿಸುವಾಗೆಲ್ಲ, ಅತ್ತೆ ಈ ಸೀರೆ ನಿಮಗೊಪ್ಪುತ್ತೆ, ಈ ಕಲರ್ ನಿಮಗೆ ಚೆನ್ನಾಗಿ ಕಾಣಿಸಲ್ಲ ಅಂತೆಲ್ಲ ಹೇಳಬೇಕಾದ್ರೆ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ ಎಂದು ಹೇಳುತ್ತಾ ಸಿದ್ಧುವಿನ ಕಡೆ ನೋಡಿದಾಗ ಅವನ ಅನ್ಯಮನಸ್ಕತೆ ಕಂಡು ಉಗುಳು ನುಂಗಿದರು. ಸಿದ್ಧುವಿನ ಭುಜದ ಮೇಲೆ ಕೈಯಿಟ್ಟು, ಸಿದ್ದು, ಕೋಮಲ ನಿನ್ನ ಹೆಂಡತಿ ಆಗಾಗಿದೆ, ತಾಳಿ ಕಟ್ಟದೊಳಗೆ ಅನ್ಯಾಯ ಮಾಡಬೇಡ. ಜೀವನದಲ್ಲಿ ಹೊಂದಾಣಿಕೆ ಮುಖ್ಯ. ಒಂದು ಸಾರಿ ಒಂದು ದಾರಿ ಆರಿಸ್ಕೊಂಡ್ಮೇಲೆ ಅದರಲ್ಲೇ ಮುಂದುವರಿಯಬೇಕು. ಮನಸ್ಸನ್ನು ಆಚೆ ಈಚೆ ಹರಿಯೋಕೆ ಬಿಡಬೇಡ ಎಂದು ಹೇಳಿದವರ ದನಿಯಲ್ಲಿ ಕಂಡೂ ಕಾಣದಂತೆ ಕಠಿಣತೆ ಸೇರಿತ್ತು. ತನ್ನ ಹೆಗಲ ಮೇಲೆ ಕೈಯಿಟ್ಟ ಕೈಯನ್ನು ತೆಗೆದುಕೊಂಡು ತನ್ನ ಎರಡೂ ಹಸ್ತಗಳಲ್ಲಿ ಸೇರಿಸಿಕೊಂಡ ಸಿದ್ದು, ಕೋಮಲ ನನ್ನ ಹೆಂಡತಿ ಅನ್ನೋದು ನಂಗೆ ಚೆನ್ನಾಗಿ ನೆನಪಿದೆಮ್ಮ. ಅಷ್ಟೇ ಅಲ್ಲ, ಅದಿತಿಯವರು ನನ್ನ ಜೀವದ ಗೆಳೆಯ ಆದಿತ್ಯನ ಹೆಂಡತಿ ಅನ್ನೋದು ಕೂಡ ನೆನಪಿದೆ. ನೀನು ಯಾವಾಗಲೂ ಹೇಳ್ತೀಯ ಅಲ್ವಾ ಕಾಲಕ್ಕಿಂತ ದೊಡ್ಡ ಮದ್ದಿಲ್ಲ ಅಂತ. ಕಾಲ ಕಳೀತಾ ಕಳೀತಾ ಅದಿತಿಯವರು ಖಂಡಿತ ಮನಸ್ಸಿಂದ ಪೂರ್ತಿ ಮರೆಯಾಗ್ತಾರೆ. ನಿಮ್ಮ ಸೊಸೆಗೆ ನಾನು ಖಂಡಿತ ಅನ್ಯಾಯ ಮಾಡೋದಿಲ್ಲ, ಹೆದರಬೇಡಿ. ಕೊನೆಯ ಮಾತುಗಳನ್ನು ಹೇಳುವಾಗ ಅವನ ದನಿಯಲ್ಲಿ ಇದ್ದ ವಿಶ್ವಾಸ ಕಂಡು ಲತಾ ಅವರ ಮನಸ್ಸು ತುಸು ಶಾಂತವಾಯಿತು.
ಅಮ್ಮ! ಬಾಗಿಲಲ್ಲಿ ನಿಂತವರನ್ನು ಕಂಡು ಅಚ್ಚರಿ ಗಾಬರಿಯಿಂದ ಕೂಗಿದಳು. ಬಾಗಿಲಲ್ಲಿ ನಿಂದವರು ಯಾರು? ಗಾಬರಿಯಿಂದ ಕೂಗಿದವರು ಯಾರು? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಸಂಚಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.